ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ನಿಮಗೆಲ್ಲ ಗೊತ್ತಿದೆ, ಭಾಳ ದಿವಸದಿಂದ ಕನ್ನಡ ಒಂದು ಈ ಸಾಂಸ್ಕೃತಿಕ ವಲಯದಲ್ಲಿ ಸಾಹಿತ್ಯ ಅಕಾಡೆಮಿ ಇರ್ಬೋದು, ಪುಸ್ತಕ ಪ್ರಾಧಿಕಾರ ಇರ್ಬೋದು, ಈ ಥರ ಸ್ಥಾನಮಾನಗಳಿಗೆ ಖಾಲಿ ಇತ್ತು. ಈಗ ಅದೆಲ್ಲ ನಿನ್ನೆ ಪ್ರಕಟ ಆಗಿದೆ. ಸಹಜವಾಗಿ ಅಪಸ್ವರಗಳಿರುತ್ತೆ ಒಂದಷ್ಟು ಜನ. ಈಗ ಎರಡು ಥರ ಇರುತ್ತೆ. ಒಂದೇನಪ್ಪ ಅಂದರೆ, ಈ ಸಂಘ ಪರಿವಾರದ ಹಿನ್ನೆಲೆಯಲ್ಲಿ ಏನು ಮಾಡ್ತಾರೆ ಅಂದರೆ, ಇವರೆಲ್ಲ ಕಾಂಗ್ರೆಸ್ ಗಂಜಿ ಗಿರಾಕಿಗಳು, ಎಲೆಕ್ಷನ್ಗೆಲ್ಲ ಓಡಾಡ್ತಿದ್ರು, ಅವ್ರಿಗೆ ಕೊಟ್ಟರು ಅಂತಾರೆ. ಒಂದಷ್ಟು ಈ ಥರ ಪ್ರಗತಿಪರ ವಲಯದಲ್ಲಿ ಒಂದು ಸಣ್ಣ ಅಸಮಾಧಾನ ಇರುತ್ತೆ. ಅಯ್ಯೋ, ಅದರಲ್ಲೂ ಸಹ ಓಪನ್ ಆಗಿ ಕೆಲವರು ಹೇಳ್ತಾರೆ, ಇವರು ತಳವರ್ಗದವ್ರಿಗೆ ಕೊಡಿಸ್ಬೋಯಿತ್ತು, ಇವ್ರು ಬೇಡ ಅಂತ ಹೇಳ್ಬೋಯಿತ್ತು, ಏನಾನ ಇದೆ, ಅದು ಸಹಜ ಅದು. ಆದರೆ ಇವತ್ತು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಮತ್ತು ಕನ್ನಡ ಸಾಹಿತ್ಯ ಅಕಾಡೆಮಿಗೆ LN Mukundaraj ಅವರು ನಿಮ್ಗೆ ಗೊತ್ತಿರ್ಬೋದು, ಸಾಹಿತಿ ಮತ್ತು ನಾಟಕಕಾರ, ಸಿನಿಮಾ ನಿರ್ದೇಶಕ. ಅದೆಲ್ಲದಕ್ಕಿಂತ ಮೀರಿ ಇವತ್ತು ಸಾಮಾಜಿಕ ಜಾಲತಾಣ ಇರ್ಬೋದು ಮತ್ತು ಎಲ್ಲ ಸಭೆ ಸಮಾರಂಭಗಳಲ್ಲಿ ಭಾಳ ಅದ್ಭುತವಾಗಿ ಸರಳವಾಗಿ, ಅಂದರೆ ಜನಸಾಮಾನ್ಯನಿಗೂ ಸಹ ಮುಟ್ಟುವ ರೀತಿಯಲ್ಲಿ ಅವ್ರು ಹೇಳ್ತಾರೆ. ನಾನು ಸಂತೆಲಿ ಕೂತ್ಕೊಂಡು ಪಂಪನ್ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಭಾಳ ಅದ್ಭುತವಾಗಿ ಅರ್ಥೈಸಿದಿತ್ತಲ್ಲ, ಒಂದು ರೀತಿ ಕೋಮುವಾದಕ್ಕೆ ಮುಖಾಮುಖಿಯಾಗಿ ಮಾತಾಡೋದಿತ್ತಲ್ಲ. ಎಷ್ಟೋ ಜನ ಸಾಹಿತಿಗಳು ನಮ್ಗೆ ಯಾಕಪ್ಪ ನಮ್ಮ ಸಹವಾಸ ಬೇಡ ಅಕಾಡೆಮಿಕ್ ಆಗಿ ಮಾತಾಡ್ತಾರೆ, ಬಟ್ ಇವ್ರು ಹಂಗಲ್ಲ, ಜನಸಾಮಾನ್ಯಗೂ ಸಹ ಮುಖಾಮುಖಿಯಾಗೋದಿತ್ತಲ್ಲ, ಅದು ಎಲ್ರಿಗೂ ಭಾಳ ಹತ್ರ ಆಗಿತ್ತು. ಹಂಗಾಗಿ ಮುಕುಂದರಾಜ್ ಅವ್ರನ್ನ ಸುಮ್ಮನೆ ಔಪಚಾರಿಕವಾಗಿ ಮಾತಾಡ್ಸೋಣ ಅಂತ ಅನಿಸ್ತು. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ನಿಮಗೆ ಮೊದಲನೇದಾಗಿ ಅಭಿನಂದನೆ ಸರ್. ನಿಮಗೆ
ಸಂತೋಷ.
ಸರ್, ನಿಮ್ಗೆ ಏನು ಅನ್ಸುತ್ತೆ ಸರ್?
ಇದೊಂದು ಜವಾಬ್ದಾರಿಯ ಕೆಲಸ. ಏನು ಅಂದರೆ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಭಾಳ ಒಂದು ಅದಕ್ಕೂ ಒಂದು ಪರಂಪರೆ ಇದೆ. ನಮ್ಮ ಶಿವರುದ್ರಪ್ಪನವರು, ಹಾಮನಾಯಕರು, ಬರಗೂರು ರಾಮಚಂದ್ರಪ್ಪನವರು, ನಿಸಾರ್ ಅಹಮದ್ದು, ಮಾಲತಿ ಪಟ್ಟಣ ಶೆಟ್ಟಿ ಇಂಥವರೆಲ್ಲರೂ ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥ ನಮ್ಮ ಅರವಿಂದ್ ಮಾಲ್ಗತ್ತಿಯವರು, ಮಾಡಿ ಗುರುಲಿಂಗ್ ಕಾಪ್ಸೆ ಅವರು, ಇವರೆಲ್ಲರೂ, ಗಿರಡ್ಡಿ ಗೋವಿಂದರಾಜ ಅವರು, ಅವ್ರನ್ನೆಲ್ಲ ನೆನಪು ಮಾಡ್ಕೋಬೇಕು ಅಂತ ಸಂದರ್ಭದಲ್ಲಿ ಇವರೆಲ್ಲರೂ ಕೂಡ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಂಥದ್ದು. ಮತ್ತು ಒಂದು ಸೆನ್ಸಿಬಲ್ ಆದ ಕನ್ನಡ ಸಾಹಿತ್ಯದ ಸೂಕ್ಷ್ಮಗಳೇನಿದಾವೆ ಅದನ್ನು ಜನಕ್ಕೆ ತಲುಪಿಸ್ಬೇಕು ಅನ್ನುವಂಥದ್ದು ಅಕಾಡೆಮಿಯ ಉದ್ದೇಶ. ಆ ಕೆಲಸವನ್ನು ಮಾಡ್ಕೊಂಡು ಬಂದಿದ್ರು. ತುಂಬ ಅಕಾಡೆಮಿಗ ಚಟುವಟಿಕೆಗಳನ್ನ ಗಮನಿಸಿದ್ರೆ ಗೊತ್ತಾಗುತ್ತೆ ನಿಮಗೆ. ಕನ್ನಡ ಪರಂಪರೆಯನ್ನು ಕುರಿತಂತೆ ವಿಚಾರ ಸಂಕಿರಣಗಳು, ತನ್ನ ಕಾಲದ ಯುವಜನರನ್ನ ಪ್ರೇರಣೆ ಕೊಡುವಂತಹ ವಿಚಾರ ಸಂಕಿರಣಗಳು, ಕಾರ್ಯಕ್ರಮಗಳು, ಶಾಲಾ ಕಾಲೇಜುಗಳಲ್ಲಿ ಕಾರ್ಯಕ್ರಮಗಳು ಮಾಡುವಂಥದ್ದು, ಮುಖ್ಯವಾಗಿ ಪುಸ್ತಕ ಪ್ರಕಟಣೆ, ಆಮೇಲೆ ಅತ್ಯುತ್ತಮವಾದಂಥ ಲೇಖಕರನ್ನ ಗುರುತಿಸಿ ಅವರ ಕೃತಿಗಳನ್ನು ಗುರುತಿಸಿ ಅವರಿಗೆ ಬಹುಮಾನ ಕೊಡುವಂಥದ್ದು, ಅದರ ಜೊತೆಗೆ ಶ್ರೇಷ್ಠ ಸಾಹಿತಿಗಳನ್ನು ಗುರುತಿಸಿ ಅವರಿಗೆ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿಗಳನ್ನು ಕೊಡುವಂಥದ್ದು, ಈ ಥರದ್ದೆಲ್ಲವೂ ಕೂಡ ಅಕಾಡೆಮಿ ನಿರಂತರವಾಗಿ ಮಾಡ್ಕೊಂಡು ಬಂದಿದೆ.
ಪ್ರತಿಯೊಬ್ಬ ಅಧ್ಯಕ್ಷರು ಬಂದಾಗಲೂ ಕೂಡ ಅವ್ರದ್ದೇ ಆದಂಥ ಒಂದು ರೀತಿ ಒಳಗಡೆ ಹೊಸ ಆಲೋಚನೆಗಳನ್ನ ಮಾಡಿ ಕೆಲಸ ಮಾಡಿದ್ದಾರೆ. ಈಗ ಬರಗೂರು ಅವ್ರನ್ನ ನೀವು ನೆನಪು ಮಾಡ್ಕೋಬೇಕಾಗ್ತದೆ. ಅವ್ರ ಕಾಲದಲ್ಲಿ ಉಪಸಂಸ್ಕೃತಿಗಳ ಅಧ್ಯಯನಗಳಾಗಿದ್ವಲ್ಲ, ಅದು ಬಹಳ ಮುಖ್ಯವಾದ್ದು. ನಮ್ಮ MH ಕೃಷ್ಣಯ್ಯನವ್ರನ್ನ ಇಂಥ ಸಂದರ್ಭದಲ್ಲಿ ನೆನೆಸ್ಕೋಬೇಕು. ಅವ್ರೇನ್ ಮಾಡಿದ್ರು ಅಂತಂದ್ರೆ, ಸಾಹಿತ್ಯ ಅಕಾಡೆಮಿಯ ಎಲ್ಲ ಚಟುವಟಿಕೆಗಳಿಗೂ ಒಂದು ಆಧುನಿಕತೆಯ ಸ್ಪರ್ಶವನ್ನು ಅವರು ಕೊಟ್ಟಿದ್ರು. ನಿಸಾರ್ ಅಹಮದ್ ಅಧ್ಯಕ್ಷರಾಗಿದ್ದಾಗ ನನಗೆ ಗೊತ್ತಿರೋ ಹಾಗೆ ಅವರು ಕನ್ನಡದಲ್ಲಿ ವಿಜ್ಞಾನ ಸಾಹಿತ್ಯದ ರಚನೆ ಆಗಬೇಕು ಅನ್ನೋ ಕಾರಣಕ್ಕೆ ವರ್ಕ್ಶಾಪ್ಗಳನ್ನೆಲ್ಲ ಮಾಡಿದ್ರು. ಆ ಥರ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಈಗ ನನ್ನ ಉದ್ದೇಶ, ಈಗಿನ್ನೂ ನಾನು ಹೋಗಿ ಪದಗ್ರಹಣ ಮಾಡಿಲ್ಲ ಮತ್ತು ಒಂದು ಸರ್ಕಾರ ಒಂದು 15 ಜನ ಸದಸ್ಯರನ್ನ ನೇಮಕಾತಿ ಮಾಡಿದೆ. ಯಾವುದೇ ನಿರ್ಧಾರವನ್ನು ನಾನು ಒಬ್ಬನೇ ತಗೊಳಕ್ ಬರಲ್ಲ. ಇದು ಒಂದು ಪ್ರಜಾಪ್ರಭುತ್ವದ ನೆಲೆ ಒಳಗಡೆ ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಕೆಲವು ನಿರ್ಧಾರಗಳನ್ನು ಕೈಗೊಳ್ಳಬೇಕಾಗ್ತದೆ. ನಾನು ಅಂದ್ಕೊಂಡಿರೋದೇನು ಅಂತಂದರೆ, ನಾನು ನಮ್ಮ ಕಾಲದ ತರುಣರು ಮತ್ತು ಮಕ್ಕಳು ಮತ್ತು ಸಾಮಾನ್ಯ ಜನರು ಇವರಿಗೆ ಕನ್ನಡ ಸಾಹಿತ್ಯದ ಪರಂಪರೆ ಇದೆಯಲ್ಲ, ಅದನ್ನು ಸರಿಯಾದ ರೀತಿಯಲ್ಲಿ ಮನದಟ್ಟು ಮಾಡಿಕೊಡ್ಬೇಕಾಗಿದೆ. ಉಪನ್ಯಾಸಗಳ ಮೂಲಕ ಮಾಡಿಕೊಡೋದಾದ್ರೆ ಉಪನ್ಯಾಸಗಳ ಮೂಲಕ, ಪುಸ್ತಕಗಳ ಮೂಲಕ ಮಾಡಿಕೊಡೋದಾದ್ರೆ ಪುಸ್ತಕಗಳ ಮೂಲಕ, ವಿಚಾರ ಸಂಕಿರಣದ ಮೂಲಕ ಮಾಡೋಕ್ಕೆ ಸಾಧ್ಯ ಆದರೆ ಅದ್ರ ಮೂಲಕ, ಶಾಲಾ ಕಾಲೇಜುಗಳಿಗೆ ಹೋಗಿ ಅಲ್ಲಿ ಪರೀಕ್ಷೆಗಳನ್ನು ಮತ್ತೊಂದನ್ನು ಕಂಡಕ್ಟ್ ಮಾಡಿ ಆ ಮಕ್ಕಳನ್ನ ತಯಾರು ಮಾಡುವಂಥ ದೃಷ್ಟಿಯಿಂದ ಏನಿದೆ ಕನ್ನಡ ಸಾಹಿತ್ಯದಲ್ಲಿ ಇದನ್ನೆಲ್ಲ ಹೇಳುವಂಥದ್ದು ಏನಿದೆ ಅಂತದ್ದು ಬಹಳ ಜನ ಕೇಳೋ ಸಾಧ್ಯ. ಕನ್ನಡ ಸಾಹಿತ್ಯ ಎಷ್ಟು ಅದ್ಭುತ, 1000 ವರ್ಷದ ಚರಿತ್ರೆ ಇದೆ ನಮಗೆ. ನೀವು ಪಂಪನ್ ತಗೊಳ್ಳಿ ಅಥವಾ ಅದಕ್ಕೂ ಹಿಂದೆ ಕವಿರಾಜ ಮಾರ್ಗವನ್ನೇ ತಗೊಳ್ಳಿ ನೀವು. ಅಲ್ಲಿಂದಲೂ ನಾನು ಯಾವಾಗಲೂ ಪದೇ ಪದೇ ಎಲ್ಲ ಕಡೆ ಹೇಳ್ತಾ ಇರ್ತೀನಿ ಇದನ್ನ. ಏನು ಅಂದ್ರೆ, ಬಾಬಾ ಸಾಹೇಬರ ಸಂವಿಧಾನ ಏನಿದೆ ಇವತ್ತು ಕಳೆದ 70-75 ವರ್ಷಗಳಿಂದ ಈ ದೇಶದ ಪ್ರಜೆಗಳಾದ ನಾವು ಬಾಬಾ ಸಾಹೇಬರ ಸಂವಿಧಾನವನ್ನು ನಮಗೆ ನಾವೇ ವಿಧಿಸಿಕೊಂಡು ಏನು ಬಹಳ ಅತ್ಯುತ್ತಮವಾದ ಬದುಕನ್ನು ಕಟ್ಟಿಕೊಳ್ಳೋದ್ರ ಕಡೆಗೆ ಹೊರಟಿದ್ದೀವಿ. ಒಂದು ವಿದ್ಯೆ ಪಡೆಯೋದಿರ್ಬೋದು, ಉದ್ಯೋಗ ಪಡೆಯೋದಿರ್ಬೋದು, ಸಮಾನತೆಯನ್ನು ಗಳಿಸೋದ್ರಲ್ಲಿರ್ಬೋದು, ಆಮೇಲೆ ರಾಜಕೀಯ ಅಧಿಕಾರವನ್ನು ಪಡೆಯೋದ್ರಲ್ಲಿರ್ಬೋದು, ತಾರತಮ್ಯಗಳಿಲ್ಲದೆ ಇರುವಂಥ ಸರ್ವಸಮಾನತೆಯ ಸಮಾಜವನ್ನು ನಿರ್ಮಾಣ ಮಾಡುವ ಕನಸಿರ್ಬೋದು, ಇವೆಲ್ಲವೂ ಬಾಬಾ ಸಾಹೇಬರ ಸಂವಿಧಾನದಲ್ಲಿ ಏನು ಇವಾಗ ಹೇಳಲಾಗಿದೆ, ಇದನ್ನ ಕನ್ನಡ ಸಾಹಿತ್ಯ 1000 ವರ್ಷದಿಂದ ಹೇಳ್ಕೊಂಡು ಬಂದಿದೆ.
ಸರಿ ಸರ್, ಅದೇ ಕೇಳಕ್ ಬಂದೆ. ನನಗೆ ಮೊದಲು ಒಂದು ಏನಪ್ಪ ಅಂದರೆ, ನಿಮ್ಗೆ ಗೊತ್ತಿದೆ ಒಂದಷ್ಟು ಜನಕ್ಕೆ ಆ ಸಮುದಾಯ ಇರುತ್ತೆ. ಕೆಲವರು ಹೇಳ್ತಾ ಇದ್ರು ಇವರು ತಳ ಸಮುದಾಯದವ್ರನ್ನ ಮತ್ತೊಬ್ರನ್ನ, ಅದು ನೇರವಾಗಿ ಹೇಳ್ಕೊಂಡ್ರೆ ದಲಿತರನ್ನ ಅವ್ರಿಗೆಲ್ಲ ಇವರೇ ಹೇಳ್ಬೋದಾಯ್ತು, ಬಿಟ್ಕೊಡ್ಬೋದಾಯ್ತಲ್ಲ ಅಂತ ಹೇಳ್ತಾರೆ. ಏನನ್ಸು ಸರ್?
ಇಲ್ಲ, ಈಗ ಯಾರಿಗೆ ಅರ್ಹತೆ ಇದೆಯೋ ಅವರಿಗೆ ಕೊಡೋದಾದ್ರೆ ನಂದೇನು ಅಭ್ಯಂತರ ಇಲ್ಲ. ನಾನು ಎಷ್ಟೋ ಸರಿ ಬಿಟ್ಟುಬಿಟ್ಟಿದ್ದೀನಿ. ನಾನು ಹೆಂಗೆ ಯೋಚನೆ ಮಾಡ್ತಾ ಇದ್ದೆ ಅಂತಂದ್ರೆ, ನನಗಿಂತ ಸೀನಿಯರ್ಸ್ ಯಾರಿದ್ದಾರೆ ಅವ್ರಿಗೆ ಮೊದಲಾಗಬೇಕು ಅಂತ. ಅವನ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಅಧ್ಯಕ್ಷ ಆಗಬೇಕು ಅಂತಂದಾಗ, ಹೌದು, ನಮ್ಮ ಜಿಲ್ಲೆಯಲ್ಲೋ ತಾಲೂಕಿನಲ್ಲೋ ಅತ್ಯಂತ ಹಿರಿಯನಾದಂಥ ವ್ಯಕ್ತಿ ಯಾರಿದಾರೋ ಅವ್ರನ್ನ ಮೊದಲು ಅಧ್ಯಕ್ಷರನ್ನಾಗಿ ಮಾಡಬೇಕು. ಆಮೇಲೆ ಅವ್ರಿಗಿಂತ ವಯಸ್ಸಿನಲ್ಲಿ ಚಿಕ್ಕವನಾದ ನಾನು ಇನ್ನೊಂದು ಅವಕಾಶ ನಂಗೆ ಸಿಕ್ಕೇ ಸಿಗ್ತದೆ. ನಾನು ಕೂಡ ಹಿಂದೆ ಒಂದು ಸರ್ಕಾರ ನನ್ನನ್ನು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷನ ಮಾಡಿದ್ರೆ ನಾನು ಬೇಡ ಅಂತ ಬಿಟ್ಟುಕೊಟ್ಟೆ. ಇಲ್ಲಪ್ಪ, ನಾವು ಈ ನಿಮ್ಮ ಈ ಒಕ್ಕಲಿಗ ಜನಾಂಗ ಇದೆಯಲ್ಲ, ಇದ್ರ ಪೈಕಿ ಯಾರನ್ನಾರು ಒಬ್ಬರನ್ನು ಮಾಡಬೇಕು, ನಮ್ಮ ಕಣ್ಣಿಗೆ ನೀನೇ ಕಾಣೋದು ಅಂದ್ರು. ನಾನಿಲ್ಲ, ನನಗಿಂತಲೂ ಬಹಳ ಸೀನಿಯರ್ಸು ಮತ್ತು ಪ್ರತಿಭಾವಂತರು, ಶ್ರದ್ಧಾವಂತರು ಅವರು ಇದ್ದಾರೆ, ಮಾಡಿ. ಮೈಸೂರಿನಲ್ಲೊಬ್ರು ರಾಘವ್ ಅಂತ ಇದ್ದಾರೆ, ಆಮೇಲೆ ಬೆಂಗಳೂರಿನಲ್ಲೊಬ್ರು MH Krishnaiah ಅಂತ ಇದ್ದಾರೆ, ಅವ್ರನ್ನು ಮಾಡಿ ಅಂತ ಹೇಳಿದೆ. ಅವಾಗ MH ಕೃಷ್ಣಯ್ಯನವ್ರದ್ದು ಆಯ್ತು, ನಾನು ಬಿಟ್ಕೊಟ್ಟೆ ಅವಾಗ. ಈಗಲೂ ಆ ಥರದ್ದು ಕಂಡಿರ್ಬೇಕಾದ್ರೆ ಬಿಡೋದಕ್ಕೆ ನಮ್ಗೇನು ಅಭ್ಯಂತರ ಇಲ್ಲ. ಆಮೇಲೆ ಈ ಮೂಲಕ ಅಕಾಡೆಮಿ ಅಧ್ಯಕ್ಷ ಆಗಿಯೇ ಎಲ್ಲ ಕೆಲಸ ಮಾಡಬೇಕು ಅನ್ನೋಂಥ ಯಾವ ಭ್ರಮೆಗೂ ನಾವು ಒಳಗಾಗೋದು ಬೇಕಾಗಿಲ್ಲ. ಬರಹಗಾರನಾದವನು ಅಥವಾ ಯಾವುದೇ ಮನುಷ್ಯ ಜವಾಬ್ದಾರಿ ಇರೋವಂಥವನು ತನಗೆ ಸಿಕ್ಕ ಅವಕಾಶಗಳಲ್ಲೇ ಏನ್ ಕೆಲಸ ಮಾಡಬೇಕೋ ಅದನ್ನ ಮಾಡಬೇಕು. ಅಲ್ಲರಿ, ನಮ್ಗೆ ಎಂಥ ಅವಕಾಶ ಸಿಕ್ಕಿದೆ, ಈ ಭೂಮಿ ಮೇಲೆ ಹುಟ್ಟೋದೇ ಒಂದು ದೊಡ್ಡ ಅವಕಾಶ ಅಲ್ವಾ?
ಹೌದೌದು,
ಇದು ಒಂದು ಒಬ್ಬ ಕವಿಯಾಗಿ ಬೆಳೆಯೋದಿದೆ, ಬರವಣಿಗೆ ಮಾಡೋದಿದೆಯಲ್ಲ, ವಿದ್ಯೆ ಕಲಿಯೋದಿದೆಯಲ್ಲ, ಕಾವ್ಯವನ್ನು ಅಭ್ಯಾಸ ಮಾಡೋದು, ಅದನ್ನೆಲ್ಲ ಮಾಡಿದೀವಲ್ಲ, ಇದಕ್ಕಿಂತ ದೊಡ್ಡ ಅವಕಾಶ ಏನ್ ಬೇಕು?
ಖಂಡಿತ ಸರ್. ಮತ್ತೆ ನೀವು ಹಿಂದೆ ಈ ತರ ಗುರುತರ ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ರ ಸರ್ಕಾರದಲ್ಲಿ?
ಸರ್ಕಾರದಲ್ಲಿ ಯಾವುದು ಇಲ್ಲಿವರೆಗೆ ನಾನು ಯಾವುದೇ ಸಾಹಿತ್ಯ ಅಕಾಡೆಮಿ ಆಗಲಿ, ನಾಟಕ ಅಕಾಡೆಮಿ ಆಗಲಿ, ಯಾವುದೇ ಅಕಾಡೆಮಿಗಳ, ಕರ್ನಾಟಕ ರಾಜ್ಯದ ಅಕಾಡೆಮಿಗಳ ಸದಸ್ಯ ಆಗಿರಲಿಲ್ಲ. ಕಳೆದ ಸರಿ ನಮ್ಮ ಕಂಬಾರರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾಗಿದ್ದಾಗ ನನ್ನನ್ನು ಅವರು ಕನ್ನಡ ಸಲಹಾ ಸಮಿತಿಯ ಸದಸ್ಯನನ್ನಾಗಿ ಮಾಡಿಕೊಂಡ್ರು. ಅದೊಂದು ಬಿಟ್ಟರೆ ನಾನೇನು ಈ ಅಕಾಡೆಮಿಗಳಲ್ಲಿ ಇರಲಿಲ್ಲ.
ಹ್ಮ್
ಆಮೇಲೆ ಯಾವುದೇ ಇಲ್ಲಿವರೆಗೆ ಯಾವುದೇ ಕನ್ನಡ ಸಾಹಿತ್ಯ ಸಮ್ಮೇಳನಗಳು, ನಾನು ತಮಾಷೆಗೆ ಹೇಳ್ತಾ ಇರ್ತೀನಿ, ಇಲ್ಲಿವರೆಗೂ ನನ್ನ ಒಂದು ಈ ಉದಂತ ಪದಂತ ಎಲ್ಲ ಬರ್ತಾರಲ್ಲ ನಮ್ಮ ಗೆಳೆಯರು, ಏನ್ರಯ್ಯ ನನ್ನೊಂದು ಹೋಬ್ಳಿ ಸಮ್ಮೇಳನಕ್ಕೂ ಪಾಪ ಉದಂತಂಗೆ ಹೇಳಿಲ್ಲ, ಬೇರೆಯವ್ರಿಗೆ ಹೇಳ್ತಾ ಇರ್ತೀನಿ, ಒಂದು ಹೋಬ್ಳಿಗೂ ನನ್ನನ್ನ ಮಾಡ್ಲಿಲ್ವಲ್ರಯ್ಯ ಅಂತ ಹೇಳಿ.
ಹ್ಮ್
ಸೊ ಇದೆಲ್ಲ ತಮಾಷೆಗೆ ಹೇಳ್ತಾ ಇದ್ದೀನಿ. ನನಗೆ ಇಲ್ಲಿವರೆಗೆ ಯಾವುದು ಆ ಥರದ ಅವಕಾಶಗಳು ಸಿಕ್ಕಿರಲಿಲ್ಲ. ಆಮೇಲೆ ಅವಕಾಶ ಸಿಕ್ಕಿಲ್ಲ ಅಂತ ನಾನು ಸುಮ್ಮನೆ ಕೂಡ ಕೂತಿಲ್ಲ. ನನ್ನ ಕೈಲಾಗಿದ್ದನ್ನ ನನ್ನ ಬರವಣಿಗೆಯನ್ನು, ಓದೋದನ್ನೋ, ಸಾಹಿತ್ಯ ಪ್ರಚಾರವನ್ನು, ನಾಲ್ಕು ಜನ ಯಂಗ್ಸ್ಟರ್ಸ್ನ ಹುಡುಕಿ ಅವ್ರನ್ನ ಬೆಂತಟ್ಟೋದು, ಈ ಥರದ ಅನೇಕ ಸಂಗತಿಗಳ ಕಡೆಗೆ ನಾನು ನನ್ನ ಗಮನವನ್ನ ಕೊಡ್ತಾ ಹೋಗಿದ್ದೀನಿ. ಅದು ನಿರಂತರವಾಗಿ.
ಅದನ್ನೇ ಕೇಳ್ಬೇಕಂತಂದೆ. ನಿಮಗೆ ಗೊತ್ತು ಸರ್, ನೀವು ಹೇಳ್ದಂಗೆ ಒಬ್ಬ ಲೇಖಕ ಬರೀ ಈ ತರ ಹುದ್ದೆಗಳಿಂದನಲ್ಲ, ತನ್ನ ಬರವಣಿಗೆ ಅಂದ್ರೂ ಬಹಳ ಹೆಸರು ಮಾಡ್ತಾನೆ. ಉದಾಹರಣೆ ನಮಗೆ ಪೂರ್ಣಚಂದ್ರ ತೇಜಸ್ ಇರ್ಬೋದು, ಲಂಕೇಶ್ ಇರ್ಬೋದು, ಅವ್ರು ಯಾವುದೇ ಹುದ್ದೆಗಳನ್ನ ಅನುಸರಿಸಿಲ್ಲ.
ಲಂಕೇಶ್ ನಮ್ಮ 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 ಗುರುಗಳು ಕೀರಮ್ದು ಹೆಸರು ಹೇಳಿ.
ಕೀರಂ ನಾಗರಾಜ್ ಅವರು, ಯಾಕಂದ್ರೆ ಕೀರಂ ಅವರು ಬರವಣಿಗೆ ಮಾಡಲಿಲ್ಲ, ಆದ್ರೆ ಬರಹಗಾರನ ಹುಟ್ಟಾಕಿದ್ರು. ಇವತ್ತು ಕನ್ನಡದಲ್ಲಿ ಬಹು ದೊಡ್ಡ ಕವಿಗಳಿರ್ಬೋದು, ಬರಹಗಾರನ ಎಲ್ಲರೂ ಕೀರಂ ಹೆಸರು ಹೇಳ್ತಾರೆ. ಕೀರಂ ನಾಗರಾಜ್ ಅವರು. ನನ್ ಖುಷಿ ಏನಪ್ಪ ಅಂದ್ರೆ ನಮ್ಮ ಜಿಲ್ಲೆಯವರು ಅಂತ ಒಂದು ಆಸೆ, ನಮ್ಮ ಹಾಸನದವರು ಅಂತ, ಹಾಸನದವರು ಅವರು.
ಹೌದು, ಹಾಸನದವರು.
ಹಂಗೆ ಅಯ್ಯೋ, ನಾನ್ ಕೇಳೋದು ಈಗ ನಿಮ್ಗೆ ಇನ್ನೊಂದು ಹೆಸರು ಸರ್, ನಿರ್ಭೀಡಿಯಾಗಿ ಮಾತಾಡ್ತಾರೆ ಮುಕುಂದರಾಜ್. ಅದರಲ್ಲೂ ಕೋಮುವಾದವನ್ನ, ಬ್ರಾಹ್ಮಣ್ಯವನ್ನ ಮುಲಾಜಿಲ್ಲ ಟೀಕೆ ಮಾಡ್ತಾ ಇದ್ರು, ವೇದಿಕೆ ಇರ್ಬೋದು, ಸೋಷಿಯಲ್ ಮೀಡಿಯಾ ಎಲ್ಲರೂ. ಈಗ ನಿಮ್ಗೊಂದು ಚೌಕಟ್ಟಿಗೆ ಬಂದಾಗ ಇದು ಆಗತ್ತೆ ನಿಮ್ಗೆ?
ಅಂಥ ಸಂದರ್ಭ ಬಂದರೆ ನಾನು ಯಾವ ಚೌಕಟ್ಟುಗಳನ್ನು ಇರೋಲ್ಲ, ಅದನ್ನ ಮೀರಿ ನಡೀತೀನಿ.
ಹಾ ಹ್ಮ್
ನಾನು ಸತ್ಯ ಹೇಳಬೇಕಾಗಿದೆ ಅಷ್ಟೇ ಹೊರತು ನನಗಿನ್ನೇನು ಇದರಿಂದ ಆಗ್ಬೇಕಾಗಿರೋದು ಏನಾಗಿದೆ?
ನಾನು ಹೇಳ್ತಾ ಇರುವ ಸತ್ಯಗಳು ಕೂಡ ನಾನು ಅನ್ನುವ ಈ ನಾನೆಲ್ಲ ಹೇಳ್ತಾ ಇರೋದು, ನನ್ನ ಬಾಯಲ್ಲಿ ಬರ್ತಾ ಇದೆ ಅದು. ಇದು ಪಂಪ ಹೇಳಿರೋ ಸತ್ಯ, ಕುಮಾರವ್ಯಾಸ ಹೇಳಿರೋ ಸತ್ಯ, ಬಸವಣ್ಣ, ಅಲ್ಲಮಪ್ರಭು, ಅಕ್ಕಮಹಾದೇವಿ ಹೇಳಿರೋ ಸತ್ಯ, ಶರೀಫ್ರು ಹೇಳಿರೋ ಸತ್ಯ, ಸರ್ವಜ್ಞ ಹೇಳಿರೋ ಸತ್ಯ, ನಮ್ಮ ಕಾಲದ ಕುವೆಂಪು, ಬೇಂದ್ರೆ, ಲಂಕೇಶು, ತೇಜಸ್ವಿ, ಅನಂತಮೂರ್ತಿ ಇಂಥವ್ರು ಹೇಳಿರುವಂಥ ಸತ್ಯಗಳನ್ನೇ ನಾನು ಹೇಳ್ತಾ ಇದ್ದೀನಿ. ಸತ್ಯ ಹೇಳಕ್ ಯಾಕ್ರಿ ಹೆದರ್ಕೋಬೇಕು? ಹಂಗೇನಾದ್ರೂ ನನ್ನ ಸತ್ಯ ಹೇಳುವಂತ ಹೇಳಬಾರ್ದು ಅನ್ನುವಂಥ ದಿಗ್ಬಂಧನ ಹೇರುವಂಥ ಕೆಲಸವನ್ನು ಯಾರಾದ್ರೂ ಮಾಡಿದ್ರೆ ನಾನು ಅಂತ ಕಡೆ ಇರೋದಕ್ಕೆ ನನಗೆ ಇಷ್ಟ ಆಗಲ್ಲ.
ಇಲ್ಲ ಸರ್, ಇದೇ ಸಮಸ್ಯೆ ನಮ್ಮಲ್ಲಿ. ಎಷ್ಟೋ ಜನ ನನ್ಗಾಗಲ್ಲ ಅಂದ ತಕ್ಷಣ ಬಿಟ್ಟು ಬಂದ್ಬಿಡ್ತೀನಿ, ನೈತಿಕತೆ ಹೊರಗಡೆ ಬಂದ್ಬಿಡ್ತೀನಿ. ಇದು ಎಲ್ಲೋ ಒಂದು ರೀತಿ ಈ ಥರ ಮಾಡೋದಕ್ಕಿಂತ ಒಂದಷ್ಟು ಇವತ್ತು ಸಾಂಸ್ಕೃತಿಕ ವಲಯ ಇರ್ಬೋದು ಅಥವಾ ಶಿಕ್ಷಣ ಕ್ಷೇತ್ರದಲ್ಲಿ ಕೇಸೀಕರಣ ಅಂತ ಏನು ಕರಿತೀವಿ, ಬ್ರಾಹ್ಮಣ್ಯ ಅಂತ ಏನು ಕರಿತೀವಿ, ಅವ್ರು ತೂರ್ಕೊಂಡು ಅವ್ರ ಕೆಲಸ ಸಾಧಿಸ್ತಾ ಇರ್ತಾರೆ. ನಮ್ಮ ಸಣ್ಣ ಪುಟ್ಟ ಟೀಕೆಗೆ ಹೊರಗಡೆ ಬರೋದಕ್ಕಿಂತ ಸಹ ಅಲ್ಲಿ ಇದ್ಕೊಂಡು ಏನಾದರೂ ಮಾಡಬೇಕು. ಯಾವುದೋ ಒಂದು ವಿಚಾರ ಕೇಳಿದೆ.
ಎಸ್, ಇಲ್ಲ ಇಲ್ಲ ಇಲ್ಲ, ನೀವು ಹೇಳಿದ ಅರ್ಥ ಆಯ್ತು. ನಾನು ಗಮನಿಸ್ತೀನಿ ನನ್ನನ್ನು ಯಾರು ಟೀಕೆ ಮಾಡ್ತಾವ್ರೆ ಅಂತೇಳಿ.
<laughs> Correct correct.
ನನ್ನನ್ನು ಟೀಕೆ ಮಾಡೋವನು ಕೂಡ ಒಬ್ಬ ಪ್ರಾಮಾಣಿಕನೇ ಆಗಿರ್ಬೇಕು. ನನ್ನನ್ನು ಹೀಯಾಳಿಸೋನೋ ಹಂಗಿಸೋನೋ ಅಥವಾ ನಾನು ಮಾಡೋ ಕೆಲಸ ಸರಿ ಇಲ್ಲ ಅಂತ ಹೇಳೋವನು ಅವನು ಪ್ರಾಮಾಣಿಕ ಆಗಿರ್ಬೇಕು. ಅವನು ಸ್ವಾರ್ಥಿ ಆಗಿದ್ರೆ, ಅವನು ಅಪ್ರಾಮಾಣಿಕ ಆಗಿದ್ರೆ ಅಂಥವ್ರಿಗೆ ಯಾಕ್ರಿ ಹೆದರ್ಲಿ ನಾನು? ಅಂಥವ್ರಿಗೆಲ್ಲ ಹೆದರ್ಕೊಂಡು ನಾನು ಅದನ್ನೆಲ್ಲ ಬಿಟ್ಬಿಟ್ಟು ಬರ್ತೀನಿ ಅಂತೇಳಿ ಅದೇನೋ ಕಡತಕ್ಕೆ ಸೀರೆ ಬಿಚ್ಬಿಟ್ರು ಅಂತಾರಲ್ಲ, ಹಂಗಾಗತ್ತದು. ಕೂರೆ ಕಡತಕ್ಕೆ ಕೂರೆ ನಮ್ಮ ಹಳ್ಳಿ ಜನ ಮಾತಾಡೋದು ನಾವೇನ್ ಮಾಡೋಕ್ಕಾಗ್ತದೆ?
ಕೂರಾಗಿ ಎದಕ್ಕೆ ಸೀರೆ.
ಗಾದೆಗಳನ್ನು ನಾವು ಕನ್ನಡ ಸಾಹಿತ್ಯದಲ್ಲಿ
ಹೌದು ಸರ್, ಈಗ ನಿಮಗೆ ಗೊತ್ತು 2022ರಲ್ಲಿ ಇಡೀ ಕನ್ನಡ ಸಾಹಿತ್ಯ ವಲಯ ಅಂದ್ರೆ ಸಾಂಸ್ಕೃತಿಕವಾಗಿ ದೊಡ್ಡ ಒಂದು ಯಾವುದೋ ಒಂದು ಕೊಳಕು ಬಂದ್ಬಿಡ್ತು. ಅವನ ಯಾವ ರೋಹಿತ್ ಚಕ್ರತೀರ್ಥ ನಾನು ಬಂದ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ನೇ ಸಂವಿಧಾನ ಶಿಲ್ಪಿನೇ ಕಿತ್ತಾಕ್ತಾ ಕುವೆಂಪು ಅಂತ ಕುವೆಂಪು ಅವ್ರನ್ನ ಹಲವು ಜನಗಳ ಬೆಂಬಲದಿಂದ ಎಲ್ಲ ಶುರು ಮಾಡಿದ್ರು. ಇದಿದೆಯಲ್ಲ, ಇದು ದೊಡ್ಡ ಒಂದು ಕೊಳಕಾಯ್ತಲ್ಲ. ಇದನ್ನ ನೀವು ಬಹಳ ಪ್ರಮುಖವಾಗಿ ನಿಂತ್ಕೊಳ್ಳೋದನ್ನೆಲ್ಲ ಫ್ರೀಡಮ್ ಪಾರ್ಕ್ ಎಲ್ಲ ಮಾಡಿದ್ವಿ, ಪ್ರತಿಭಟನೆ ಮತ್ತೊಂದು ಎಲ್ಲ ಆಗೋಯ್ತು. ನಿಮ್ಗೆ ಗೊತ್ತಿದೆ. ಈಗ ನಿಮ್ಮ ಏನು ಸರ್, ನಾನು ಸುಮ್ಮನೆ ಎಲ್ಲರೂ ಕೇಳ್ದಾಗ ನಿಮ್ಗೆ ಕೇಳ್ತಾ ಇದ್ದೀನಿ, ನಿಮ್ಮ ಯೋಜನೆಗಳೇನು ಸರ್ ಜನಸಾಮಾನ್ಯ ತಲುಪಕ್ಕೆ?
ಇಲ್ಲಿ ಆ ಹೋರಾಟ ಇತ್ತಲ್ಲ, ಟೆಕ್ಸ್ಟ್ ಬುಕ್ಕು ಎಲ್ಲ ಕೋಮುವಾದೀಕರಣ, ಕೇಸರೀಕರಣ, ಅದನ್ನ ಮುಖ್ಯವಾಗಿ ನಾವು ಬ್ರಾಹ್ಮಣೀಕರಣ ಅಂತ ಕೂಡ ಹೇಳ್ಬೋದು. ಆ ಥರದ್ದು ಮಾಡಿದಾಗ, ಹೋರಾಟ ಮಾಡಿದಾಗ ವಿಶ್ವಮಾನವ ಕ್ರಾಂತಿಕಾರಿ ಕವಿ ವಿಶ್ವಮಾನವ ಹೋರಾಟ ಸಮಿತಿಯ ಮೂಲಕ ಮಾಡಿದ್ದು.
ಕುವೆಂಪು ವೇದಿಕೆ
ಆ ಹೋರಾಟ ಯಶಸ್ವಿ ಆಗಬೇಕಾದ್ರೆ ನಿಮ್ಮೆಲ್ಲರ ದುಡಿಮೆ ಅದರ ಹಿಂದೆ ಇದೆ, ನನ್ನ ಒಬ್ಬಂದೇ ಏನಲ್ಲ ಅದು. ಈಗ ಮುಂದಿನ ಯೋಜನೆಗಳಿದಾವಲ್ಲ, ಅದನ್ನು ಕೂಡ ನಾನು ನನ್ನ ಸದಸ್ಯರ ಜೊತೆಗೆ ಚರ್ಚೆ ಮಾಡಿ ತೀರ್ಮಾನ ತಗೋಬೇಕಾಗ್ತದೆ. ಅದು ನನಗೆ ಅನಿಸಿರೋದನ್ನ ಕೆಲವನ್ನ ಹೇಳಿದ್ರೆ ಏನು ತಪ್ಪಾಗಲ್ಲ ಅಂತ ಅನ್ಕೊಂಡಿದ್ದೀನಿ. ನೋಡಿ, ನಮ್ಮಲ್ಲಿ ಮಕ್ಕಳನ್ನ ಗಮನದಲ್ಲಿಟ್ಟುಕೊಂಡು ಮತ್ತು ತರುಣರನ್ನ ಗಮನದಲ್ಲಿಟ್ಟುಕೊಂಡು ಸಾಹಿತ್ಯವನ್ನ ಪ್ರಚಾರ ಮಾಡುವಂಥದ್ದು ಇದೆಯಲ್ಲ, ಅದನ್ನ ಮಾಡಿಲ್ಲ ನಾವು ಇಲ್ಲಿವರೆಗೂ. ಮಕ್ಕಳಿಗೆ ಕುವೆಂಪುನಾಗ್ಲಿ ಪಂಪನಾಗ್ಲಿ ಎಲ್ಲಿ ಪಾಠ ಹೇಳ್ಕೊಟ್ಟಿದ್ದೀವಿ ಅಂದ್ರೆ ಶಾಲಾ ತರಗತಿಗಳಲ್ಲಿ. ಕುವೆಂಪು ಅಂದ್ರೆ ಅವ್ನಿಗೆ ಒಂದು ಎಕ್ಸಾಮ್ ಇರ್ತದೆ, ಅದಕ್ಕೊಂದು ಟೆಕ್ಸ್ಟ್ ಇರ್ತದೆ. ನಾನೊಬ್ಬ ಮೇಷ್ಟ್ರು, ಸರ್ಕಾರ ನಂಗೆ ಸಂಬಳ ಕೊಡ್ತಾ ಇದೆ ಅನ್ನೋ ಕಾರಣಕ್ಕೆ ಅವ್ನಿಗೆ ಪಾಠ ಹೇಳ್ಕೊಡ್ತಾ ಇದ್ದೀನಿ. ಅವನು ಯಾಕೆ ಓದ್ತಾನೆ ಆ ಹುಡುಗ ಅಂತಂದ್ರೆ, ನಾಳೆ ಪರೀಕ್ಷೆಯಲ್ಲಿ ಬರಿಬೇಕಲ್ಲಪ್ಪ, ಅಯ್ಯೋ ನನ್ನ ಹಣೆ ಬರುವೆ ಅಂತ ಅವ್ನು ಓದ್ತಾ ಇದ್ದೀನಿ.
ಮಾರ್ಕ್ ಬರೋದು
ಹಂಗಲ್ಲ, ಸಾಹಿತ್ಯ ಸಂತೋಷದಿಂದ ಓದಬೇಕಾಗಿರೋದು. ಸಾಹಿತ್ಯ ಅಂದ್ರೆ ಒಂದು ಸಂತೋಷ, ಅದು ಒಂದು ಮಜಾ.
ಮಜಕ್ಕೆ, ಲಂಕೇಶ್ ಹೇಳ್ದಂಗೆ ಮಜಕ್ಕೋಸ್ಕರ.
ಆ ದೃಷ್ಟಿಯಲ್ಲಿ ನಮ್ಮ ಮಕ್ಕಳಿಗೆ ಕನ್ನಡ ಸಾಹಿತ್ಯವನ್ನು ಹೇಳಬೇಕು. ಕನ್ನಡ ಸಾಹಿತ್ಯದ ಈ ಸೆಕ್ಯುಲರ್ ಆದಂಥ ವಿಚಾರಗಳಿದಾವಲ್ಲ, ಸೌಹಾರ್ದತೆಯ ವಿಚಾರಗಳಿದಾವಲ್ಲ, ಮನುಷ್ಯ ಸಂಬಂಧದ ವಿಚಾರಗಳಿದಾವಲ್ಲ, ಅವುಗಳನ್ನ ಸ್ಪಷ್ಟವಾಗಿ ಹೇಳೋದಕ್ಕೆ ಬೇಕಾದ ಯೋಜನೆಗಳು ರೂಪಿಸ್ತೀವಿ. ಮುಖ್ಯವಾಗಿ ನಾನು ಅನ್ಕೊಂಡಿರೋದು ಈಗ ಒಂದು ಪುಸ್ತಕ ಭಾರತಿ ಯೋಜನೆ ಅನ್ನೋದನ್ನ ಪ್ರಾರಂಭ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಅಂದ್ರೆ ಸಣ್ಣ ಸಣ್ಣ ಪುಸ್ತಕಗಳ ಮೂಲಕ ನಮ್ಮ ದೇಶದ ಮತ್ತು ಜಗತ್ತಿನ ಕನ್ನಡದ ಚರಿತ್ರೆ, ಚಾರಿತ್ರಿಕ ಪುರುಷರಿರ್ಬೋದು, ಸಾಂಸ್ಕೃತಿಕ ಕ್ಷೇತ್ರದವರು, ಸಂಗೀತ ಕ್ಷೇತ್ರದವರು, ವಿಜ್ಞಾನಿಗಳು, ಆಮೇಲೆ ರಾಜಕೀಯ ಕ್ಷೇತ್ರದವರು, ಆಮೇಲೆ ಬೇರೆ ಬೇರೆ ಹೋರಾಟಗಾರರು, ಕನ್ನಡ ಹೋರಾಟಗಾರರಿರ್ಬೋದು, ರೈತ ಸಂಘದ ಹೋರಾಟಗಾರರಿರ್ಬೋದು, ದಲಿತ ಸಂಘಟನೆ ಹೋರಾಟಗಾರರಿರ್ಬೋದು, ಇಂಥವ್ರೆಲ್ಲರನ್ನೂ ಕೂಡ ಗುರುತಿಸಿ ಅವ್ರ ಬಗ್ಗೆ ಪ್ರೇರಣಾತ್ಮಕವಾದ ಅಂಶಗಳಿರುವ ಹಾಗೆ ಅವರ ಬದುಕನ್ನು ಇಟ್ಕೊಂಡು ಒಂದು 20 ಪೇಜು 40 ಪುಟಗಳ ಸಣ್ಣ ಸಣ್ಣ ಪುಸ್ತಕ, ಅದೊಂದು 10 ರೂಪಾಯಿಗೆ ಒಂದು ಮಗು ಒಂದು ಚಾಕ್ಲೇಟ್ ತಗೊಂಡಾಗ ತಗೋಬೇಕದನ್ನ. ಅಂಗಡಿಗೆ ಹೋಗ್ಬಿಟ್ಟು ಚಾಕ್ಲೇಟ್ ಕೊಡಿ ಅಂತ 10 ರೂಪಾಯಿ ಕೊಡುತ್ತಲ್ಲ, ಅದು ಈ ಮಗು ಈ ಪುಸ್ತಕ ನೋಡ್ದಂಗೆ ತನ್ನ ಜೋಬಲ್ಲಿರ್ಬೋದಾದಂಥ ಚಾಕ್ಲೇಟ್ಗೆ ಅಂತ ಇಟ್ಕೊಂಡಿರೋ ಹಣದಲ್ಲಿ ಆ ಪುಸ್ತಕವನ್ನ ಮಗು ಆಸಕ್ತಿಯಿಂದ ಕೊಳ್ಳಬೇಕು, ಆ ಮಗು ಓದಬೇಕು ಅದನ್ನ. ಆ ಥರ ಪುಸ್ತಕಗಳನ್ನ ಮುದ್ರಣ ಮಾಡಿ ನೂರಾರು ಪುಸ್ತಕಗಳನ್ನ ಅದನ್ನೊಂದು ಒಂದು ಮಾಲಿಕೆಯನ್ನೇ ಮಾಡುವಂತ ಕನ್ನಡ ಭಾರತಿ ಅಂತ ಅದ್ರ ಬಗ್ಗೆ ಹೆಸರಿಡೋದು ಅಂತ ನಾನು ಅನ್ಕೊಂಡಿದ್ದೀನಿ. ನೋಡೋಣ ನಮ್ಮ ಸದಸ್ಯರ ಸಲಹೆಗಳೇನೇನು ಬರ್ತವೆ, ಸಾರ್ವಜನಿಕರ ಮತ್ತು ನನ್ನ ಅನೇಕ ಜನ ಹಿರಿಯ ಲೇಖಕರು ಅವರೆಲ್ಲರ ಜೊತೆಲಿ ಚರ್ಚೆ ಮಾಡಿ ಅವರೆಲ್ಲರೂ ಏನ್ ಸಲಹೆ ಕೊಡ್ತಾರೆ ಅನ್ನೋದ್ರ ಮೂಲಕ ಇದನ್ನು ಕನ್ನಡ ಭಾರತಿ ಪುಸ್ತಕ ಇದನ್ನು ಮಾಡುವಂಥದ್ದು ಒಂದು. ಆಮೇಲೆ ಇನ್ನೊಂದು ಒಂದು ಭಾರತ ಸಂಸ್ಕೃತಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಪರೀಕ್ಷೆಗಳನ್ನ ಮಾಡೋದು. ಆಮೇಲೆ ಕುವೆಂಪು ಅವರ 4 ಭಾಷಣಗಳಿದಾವಲ್ಲ, ಈಗ 50 ವರ್ಷ ಆಗಿದೆ ಕುವೆಂಪು ಅವರ ವಿಚಾರ ಕ್ರಾಂತಿಗೆ ಆಹ್ವಾನ ಅನ್ನುವಂಥ ಒಂದು ಭಾಷಣವನ್ನ ಇಲ್ಲೇ ಬೆಂಗಳೂರಿನಲ್ಲಿ ಯೂನಿವರ್ಸಿಟಿಯಲ್ಲಿ ಎಚ್ ನರಸಿಂಹಯ್ಯನವರ ಕಾಲದಲ್ಲಿ ಕುವೆಂಪು ಅವರು ಬಂದು ಮಾತಾಡಿದ್ದು.
ಹೌದು, ಸಂಸ್ಕೃತಿ ಕಳೆ
ನೀವು ಇವತ್ತಿಗೂ ಓದಿ ಅವರ ವಿಚಾರ ಕ್ರಾಂತಿಗೆ ಆಹ್ವಾನ ಅನ್ನುವಂಥ ಪಠ್ಯವನ್ನ, ಭಾಷಣವನ್ನು ಓದಿ, ಈ ಕ್ಷಣಕ್ಕೂ ಕೂಡ ಅದು ಎಷ್ಟರ ಮಟ್ಟಿಗೆ ಸಮಕಾಲೀನಗೊಳ್ಳುತ್ತೆ ಅಂತಂದ್ರೆ ಆಶ್ಚರ್ಯ ಆಗುತ್ತೆ. ಅದೊಂದು ಭಾಷಣ. ಕುವೆಂಪು ಅವರು ಉಳಿದ ಎಲ್ಲಾ ಸಾಹಿತ್ಯಗಳನ್ನು ಬೇಕಾದ್ರೆ ಅವರೇ ಹೇಳ್ತಾರೆ, ನಂದು ಎಲ್ಲ ಬಿಟ್ಬಿಡ್ರಪ್ಪ, ನನ್ನ ವಿಶ್ವಮಾನವ ತತ್ವವನ್ನು ಮಾತ್ರ ಇಟ್ಕೊಂಡು ಓದ್ಕೊಳ್ರಪ್ಪ ಅಂತ ಹೇಳ್ತಾರೆ.
ನಿಕೇತನ
ನಾನು ಅದೇ ಹೇಳ್ತೀನಿ, ವಿಶ್ವಮಾನವ ತತ್ವದ ಜೊತೆಗೆ ಕುವೆಂಪು ಅವ್ರು ಬೇಕಾದ್ರೆ ಎಲ್ಲ ಬಿಟ್ಬಿಟ್ಟು ವಿಚಾರ ಕ್ರಾಂತಿಗೆ ಆಹ್ವಾನ, ಸಂಸ್ಕೃತಿ ಕ್ರಾಂತಿಗೆ ಕಹಳೆ ನಾಂದಿ, ಆತ್ಮಶ್ರೀಗಾಗಿ ನಿರಂಕುಶಮತಿಗಳಾಗಿ, ಜನತಾ ಪ್ರಜ್ಞೆ ಮತ್ತು ವೈಚಾರಿಕತೆ, ಈ 3 ಅಥವಾ 4 ಭಾಷಣಗಳೇನಿದಾವೆ ಇದನ್ನ ಸಾರ್ವಜನಿಕಗೊಳಿಸ್ಬೇಕು. ಪ್ರತಿಯೊಂದು ಮನೆಯ ಗೃಹಿಣಿ ಓದಬೇಕು, ಪ್ರತಿಯೊಂದು ಶಾಲೆಯ ಶಿಕ್ಷಕ ಶಿಕ್ಷಕಿ ಓದಬೇಕು, ವಿದ್ಯಾರ್ಥಿಗಳು ಓದಬೇಕು, ಸಾರ್ವಜನಿಕರು ಓದಬೇಕು, ಬಸ್ ಕಂಡಕ್ಟರ್ ಓದಬೇಕು, ಆಟೋ ರಿಕ್ಷಾ ಚಾಲಕರು ಓದಬೇಕು. ಆ ರೀತಿಯಾಗಿ ಆ ಪುಸ್ತಕಗಳನ್ನು ಮಾಡಿ ಅದನ್ನ ಶಾಲಾ ಕಾಲೇಜುಗಳಲ್ಲಿ ಪರೀಕ್ಷೆಗಳನ್ನು ಮಾಡಿ ಅದರಲ್ಲಿ ಅತ್ಯುತ್ತಮ ಅಂಕಗಳನ್ನು ತಗೊಂಡು ಹೋದ್ರ ಹೋಬಳಿ ಹಂತದೊಳಗಡೆ, ತಾಲೂಕು ಹಂತದೊಳಗಡೆ, ಜಿಲ್ಲಾ ಹಂತದೊಳಗಡೆ, ಈತ ಆಮೇಲೆ ರಾಜ್ಯ ಮಟ್ಟದೊಳಗಡೆ ಅವ್ರಿಗೆ ಬಹುಮಾನ ಕೊಡುವಂಥದ್ದು. ಸಾರ್ವಜನಿಕರಿಗೂ ಪರೀಕ್ಷೆಗಳು ಮಾಡಬೇಕು. ಯಾರೋ ಒಬ್ಬ ನಾನು ಕುವೆಂಪು ಅವರ ಆತ್ಮಶ್ರೀಗಾಗಿ ನಿರಂಕುಶ ಮತಿಗಳಾಗಿ ಎನ್ನುವ ಭಾಷಣದ ಬಗ್ಗೆ ಓದ್ಕೊಂಡಿದ್ದೀನಿ, ನಾನು ಅದಕ್ಕೆ ಉತ್ತರ ಬರೆದು ಪ್ರೈಸು ಕಾಂಪೀಟ್ ಮಾಡ್ತೀನಿ, ಸ್ಪರ್ಧೆಗೆ ಬರ್ತೀನಿ ಅಂತಂದ್ರೆ ಬಾರಯ್ಯ ನೀನು ಅಂತ ಕರೆದು ಅಲ್ಲೊಂದು ಸ್ಪರ್ಧೆಯನ್ನು ಏರ್ಪಾಟ್ ಮಾಡಿ ಅವನಿಗೊಂದು ಬಹುಮಾನ ಕೊಡಬೇಕು. ಆ ಥರ ಏನೋ ಒಂದು ಆಸೆಯನ್ನ ಸೃಷ್ಟಿ ಮಾಡಿ ಜನ ಕುವೆಂಪು ಅವ್ರನ್ನ ಓದಬೇಕು, ಪಂಪನ್ನ ಓದಬೇಕು, ಕುಮಾರವ್ಯಾಸನ್ನ ಓದಬೇಕು, ಸರ್ವಜ್ಞನ ಓದಬೇಕು, ಎಲ್ಲ ವಚನಕಾರರು, ಬಸವಣ್ಣ, ಅಲ್ಲಮಪ್ಪ, ಇವರು ಎಲ್ಲ ಎಂಥ ರೀ ಕನ್ನಡ ಪರಂಪರೆ ದೊಡ್ಡದು ರೀ. ನಾವು ಹೆಮ್ಮೆಯಿಂದ ಕನ್ನಡ ಸಾಹಿತ್ಯದ ವಾರಸುದಾರರು ಅನ್ನುವ ಹೆಮ್ಮೆ ನಮಗೆ ಇರಬೇಕಾಗ್ತದೆ. ಈ ಹೆಮ್ಮೆ ನನಗೆ ಕನ್ನಡ ಸಾಹಿತ್ಯವನ್ನ ಓದುವ ಪ್ರಾರಂಭದ ದಿನದಿಂದಲೂ ನಮ್ಮ ಗುರುಗಳು ಕೀರಮ್ಮಿಂದ ಇದೆಲ್ಲ ನನಗೆ ಬಂದಿದೆ. ಸೊ ಅದನ್ನ ಮುಂದಿನ ಜನರೇಷನ್ಗೆ ದಾಟಿಸೋದಕ್ಕೆ ಬೇಕಾದಂತ ಕೆಲಸ ಮಾಡ್ತೀನಿ. ಮುಖ್ಯವಾಗಿ ಇನ್ನೊಂದು, ಸಾಹಿತ್ಯ ಅಕಾಡೆಮಿ ಅಂದ್ರೆ ಬರೀ ಹಿಂಗ್ ಜನಗಳಿಗೆ ಮಾಡ್ತಾ ಇರೋದು ಅಂತಲ್ಲ, ಒಂದು ಒಳ್ಳೆಯ ಸೃಜನಶೀಲ ಮನಸ್ಥಿತಿಯುಳ್ಳಂತ ಲೇಖಕರನ್ನು ತಯಾರು ಮಾಡ್ಬೇಕಾಗ್ತದೆ, ಯಂಗ್ಸ್ಟರ್ಸ್ನ.
ಹೌದು ಸರ್, ಹೌದು.
ಅವ್ರಿಗೆ ಬೇಕಾದಂಥ ಕಮ್ಮಟಗಳು, ವಿಚಾರ ಸಂಕಿರಣಗಳು, ಇಂಥವುಗಳನ್ನ ಮಾಡ್ತೀನಿ. ಮತ್ತು ಈಗಾಗಲೇ ಸಾಹಿತ್ಯ ಅಕಾಡೆಮಿಯ ಹಿಂದಿನ ಅಧ್ಯಕ್ಷರುಗಳು ಮಾಡಿರುವ ಹಾಗೆ ಅನೇಕ ಕಾರ್ಯಕ್ರಮಗಳನ್ನ ರೂಪಿಸುವಂಥದ್ದು, ವಿಚಾರ ಸಂಕಿರಣಗಳು ಮಾಡೋದು, ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಪ್ರಾಯೋಜನೆ ಮಾಡುವಂಥದ್ದು, ಇದೆಲ್ಲವನ್ನು ಕೂಡ ಮಾಡೋದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ಇದು ಏನಾಗುತ್ತೆ ಅಂತ ಗೊತ್ತಿಲ್ಲ, ಆ ಥರ ಯೋಚನೆ ಇದೆ ಜಗದೀಶ್.
ಇಲ್ಲ ಖಂಡಿತ ಸರ್, ತುಂಬ ಚೆನ್ನಾಗಿ ಮಾತಾಡಿದ್ರಿ. ನಾನು ಸುಮ್ಮನೆ ತಮಾಷೆ ಕೇಳಬೇಕು ಅಂದರೆ, ನೀವು ಇದೆಲ್ಲ ಹೇಳಿದ್ರಲ್ಲ, ಮಕ್ಕಳನ್ನ ದೃಷ್ಟಿ ಇಟ್ಕೊಂಡು ಮಾಡೋದು ಭಾಳ ಇಂಪಾರ್ಟೆಂಟು. ಬಹುಶಃ ನೀವು RSS ಇದರಿಂದ ಅದೇನಾರು ಹೆಲ್ಪ್ ಆಯ್ತಾನೆ ಇವಾಗ
ಅದೊಂದು ಟ್ರೈನಿಂಗ್ ನನಗೆ.
ಟ್ರೈನಿಂಗು.
ನೋಡ್ರಿ, ನಾವು ಈ ಯಾರೋ ವರ್ಣ ಮಾತ್ರ ವಿದ್ಯೆ ಕಲಿಸೋದವನು ಕೂಡ ಮಹಾಗುರು ಅಂತ ಹೇಳ್ತಾರಲ್ಲ, ಆ ಥರನೇ ಇರ್ಬೇಕು ನಾವ್ ಯಾವಾಗಲೂ.
ಕರೆಕ್ಟ್,
ಅವ್ರು ಯಾರೋ ಕಲಿಸಿರ್ಬಹುದಾದ, ಅವರು ಅನೇಕ ರೀತಿ ಕಲಿಸಿದ್ದಾರೆ, ಅದ್ರೊಳಗೆ ಒಳ್ಳೇದನ್ನ ಯಾಕೆ ಇಟ್ಕೋಬಾರ್ದು ನಾನು?
ಹೌದು ಸರ್, ಹೌದು,
ಒಳ್ಳೇದು ಇರ್ತದಲ್ವಾ, ಆ ಥರದನ್ನ ಇಟ್ಕೊಂಡಿದ್ದೀನಿ, ಇಲ್ಲ ಅಂತಲ್ಲ. ಅವ್ರು ನಂಗೆ ದೇಶ ಪ್ರೇಮ ಕಲಿಸಿದ್ದಾರೆ, ಪ್ರಾಮಾಣಿಕತೆ ಕಲಿಸಿದ್ದಾರೆ, ಇವತ್ತಿಗೂ ಅದನ್ನ ಇಟ್ಕೊಂಡಿದ್ದೀನಿ. ಬಟ್ ಅವ್ರು ಮರ್ತಿರ್ಬೋದು, ನಾನ್ ಮರ್ತಿಲ್ಲ.
ಕರೆಕ್ಟ್. ಅಲ್ಲ, ಮರ್ತು ಭಾಳ ದಿವಸ ಆಯ್ತು ಬಿಡಿ, ಮುಂದಕ್ಕೆ ಬಂದ್ಬಿಟ್ರು ಅವರು.
<laughs> ಓಕೆ ಓಕೆ,
ಸರಿ ಸರ್, thank you sir, ತುಂಬ ಮಾತಾಡಿದ್ರಿ. ಮತ್ತೆ ನಿಮಗೆ ಗೊತ್ತಿದೆ, ನಾವು ಸಹ ಅಂದರೆ ಯಾವುದೇ ಸಮಾಜ ಆಗುವಗಳಿಗೆ ಮಧ್ಯದ ನಮ್ಮದೇ ಸಣ್ಣ ಕೀರಲು ಧ್ವನಿ ಇದ್ದೇ ಇರುತ್ತೆ. ಸಣ್ಣ ಪುಟ್ಟ ಮುಂದೆ ಸಣ್ಣ ಟೀಕೆಗಳು ಮತ್ತೊಂದು ಬಂದರೂ ಸಹ ನೀವು ಆರೋಗ್ಯಕರ ತಗೋತೀರ ಅಂತ ನಮ್ಗೆ ಚೆನ್ನಾಗಿ ಗೊತ್ತು.
ಖಂಡಿತ ಖಂಡಿತ ನಿಮ್ಮ ಸಲಹೆಗಳು, ಸಹಕಾರ ಇದೆ.
ಅಷ್ಟು ಮಾಡಿಲ್ಲ ಅಂದ್ರೆ ನಾವು ಲಂಕೇಶ್ ಹೆಸರಾಕ್ ನಮ್ಮ ಕೈಲಿ ಆಗಲ್ಲ, ಇರಲೇಬೇಕದು.
ಇಲ್ಲ ಇಲ್ಲ ಇಲ್ಲ, ಕರೆಕ್ಟ್ Correct.
Thank you sir.
ಆ ಥರ ಟೀಕೆಗಳು ಬರದಾಗೆ ಎಚ್ಚರಿಕೆಯಿಂದ ನಡೆಯೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಅಕಸ್ಮಾತಾಗಿ ಎಡವು ಬಿದ್ದರೆ ಜನ ನಿಮ್ಮಂಥ ಸ್ನೇಹಿತರು ಇರ್ತೀರಿ, ಕೈ ಹಿಡಿದು ಮೇಲೆ ಎತ್ತೀರಿ.
ಅಲ್ಲ ಇಲ್ಲ ಬಿಡಿ, ಇವತ್ತು ನಮಗೆ ಖುಷಿ ನಿಮ್ಮ ಜೊತೆ puruhottama bilimale ಅಂತವ್ರು ಬಂದಿರೋದು ಬಹಳ ಸಂತೋಷ ಆಗುತ್ತೆ.
ನಮಸ್ಕಾರ.
ಯಾಕೆಂದ್ರೆ ಗೊತ್ತಿದೆ ನಿಮಗೆ, ಅದು ಪುಸ್ತಕ ಲೋಕ ಇದೆ, ಸಾಂಸ್ಕೃತಿಕ ಲೋಕ ಸಂಪೂರ್ಣ ಹದಗೆಟ್ಟೋಗಿತ್ತು. ನಾವು ತುಂಬ ಭರವಸೆ ಇದೆ sir. Thank you sir.
Thank you, ನಮಸ್ಕಾರ.